ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ Rao-D Vlogs. ನಾನಿವತ್ತು ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡಬೇಕಂತಿದ್ದೀನಿ. ಇದು ಸ್ವೀಟ್ ಬಂದುಬಿಟ್ಟು ಪೆಟ್ಟ ಅಂತ ಹೇಳ್ಬಿಟ್ಟು, ಇದು ಆಗ್ರಾದ ಫೇಮಸ್ ಸ್ವೀಟು. ನಿಮ್ಗೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರ್ಬೋದು. ನನ್ನ ಕಸಿನ್ ಲಾಸ್ಟ್ ಟೈಮ್ ಹೋದಾಗ ನನ್ನ ಬ್ರದರ್ ತಂದಿದ್ದ ಅದು ಸ್ವೀಟು. ಟೇಸ್ಟ್ ಮಾಡಿದ್ದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ನಂಗೆ ಇಷ್ಟ ಕೂಡ ಆಗಿತ್ತು. ಅದಾದಮೇಲೆ ಅದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿದಾಗ ಗೊತ್ತಾಯಿತು ಯಾವುದರಿಂದ ಮಾಡೋದಂತ. ಕುಂಬಳಕಾಯಲ್ಲಿ ಮಾಡೋ ಸ್ವೀಟ್ ಇದು. ಹಾಗಾಗಿ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೀನಿ, ಬಂದಿದೆ. ನೋಡೋಣ, ನಾನು ಯಾವ ವೆಬ್ಸೈಟಲ್ಲಿ ಆರ್ಡ್ರ್ ಮಾಡಿದ್ದೆ, ಯಾವ ಥರ ಇದೆ ಎಲ್ಲ ಕೂಡ ನಾನು ಹೇಳ್ತೀನಿ. ಈಗ ಅದನ್ನು ಅನ್ಬಾಕ್ಸ್ ಮಾಡೋಣ, ಟೇಸ್ಟ್ ಯಾವ ಥರ ಇದೆ ಅಂತ ಟೇಸ್ಟ್ ಮಾಡಿಬಿಟ್ಟು ನೋಡೋಣ.
ಫೈನಲಿ ಈ ಪ್ರಾಡಕ್ಟ್ ನನ್ನ ಹತ್ರ ಬಂದು ರೀಚ್ ಆಗಿದೆ. ಅನ್ಬಾಕ್ಸ್ ಮಾಡೋಣ. ಇದು ಬಂದಿರೋದು ಡೆಲ್ಲಿಯಿಂದ. ಇದು ನನ್ನ ಕಸಿನ್ ಆಗ್ರಾದಲ್ಲಿ ಒಂದು ಸತಿ ಹೋದಾಗ ತಂದಿದ್ದ, ಅದನ್ನು ನಾನು ಟೇಸ್ಟ್ ಮಾಡಿದ್ದೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನಿರೋದು ಕರ್ನಾಟಕದಲ್ಲಿ, ಅದು ಉಡುಪಿನಲ್ಲಿರೋದು. ಇದು ಇವರು ಡೆಲ್ಲಿಯಿಂದ ಕಳಿಸಿದ್ದಾರೆ ಪಾರ್ಸೆಲ್ ಮಾಡಿ. ನೀವು ಬೇಕಾದರೆ ಯಾವುದೇ ಪ್ಲೇಸಲ್ಲಿದ್ದರೂ ಇವ್ರ ಸ್ವೀಟ್ನ ಆರ್ಡ್ರ್ ಮಾಡ್ಬೋದು. ಬನ್ನಿ ಇದನ್ನು ಓಪನ್ ಮಾಡಿಬಿಟ್ಟು ನೋಡೋಣ. ಇದು ಚಾಕ್ಲೇಟ್ ಫ್ಲೇವರು ನೋಡ್ಬೋದು ನೀವು, ಕವರಲ್ಲೇ ಫುಲ್ ಇದೆ. ಇದು ಪ್ಯಾಕೇಜಿಂಗ್ ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಇದು ಇವ್ರು ಯೂಸ್ ಮಾಡಿರೋದು ಫೋಟೋದು ಆಗಿರ್ಬೋದು, ಪ್ಯಾಕೇಜಿಂಗ್ ಕ್ವಾಲಿಟಿ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಟೋಟಲ್ 2 ಫ್ಲೇವರ್ ಆರ್ಡರ್ ಮಾಡಿದ್ದೆ. ಒಂದು ಇದು, ಇನ್ನೊಂದು ಯಾವುದೋ ಬಟರ್ ಕುಲ್ಫಿ ಸಮಥಿಂಗ್ ಏನೋ ಇರ್ಬೋದು. ಇಲ್ಲಿದೆ ನೋಡಿ ಅಡ್ರೆಸ್ ಮತ್ತು ಇದು ಫೋನ್ ನಂಬರ್ ಎಲ್ಲ ಕೂಡ ಇದೆ. ನೀವು ಆಗ್ರಾಕ್ಕೆ ಹೋದರೆ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಇಲ್ಲಿ ಮನೆಯಿಂದನೇ ಆರ್ಡ್ರ್ ಮಾಡ್ಬೋದು. ಇನ್ನೊಂದು ಇದು ಫ್ಲೇವರ್, ನನ್ನ ಕಸಿನ್ ಹೋದಾಗ ಈ ಫ್ಲೇವರ್ ತಂದಿದ್ದ, ನನಗೆ ತುಂಬ ಇಷ್ಟ ಆಗಿತ್ತು, ಅದಕ್ಕೆ ನಾನು ಆರ್ಡ್ರ್ ಮಾಡಿರೋದು. ಪ್ಯಾಕೇಜಿಂಗ್ ಚೆನ್ನಾಗೇ ಇದೆ. ಇಲ್ಲಿ ನೀವು ನೋಡ್ಬೋದು, ಅವ್ರ ಸೋಷಿಯಲ್ ಮೀಡಿಯಾ ಹ್ಯಾಂಡಲೆಲ್ಲ ಇದೆ, ಅಡ್ರೆಸ್ ಅದಿದೆಲ್ಲ ಇದೆ, ಇನ್ಸ್ಟಾಗ್ರಾಮ್ ಎಲ್ಲ. ಓಪನ್ ಮಾಡಿಬಿಟ್ಟು ನೋಡೋಣ. ಇದ್ರ ಜೊತೆ ಒಂದು ಫುಡ್ ಪ್ರಿಸರ್ವೇಟಿವ್ ಪ್ಯಾಕೆಟ್ ಇದೆ. ಇದು ತುಂಬಾ ಇಂಪಾರ್ಟೆಂಟ್, ಯಾಕಂದರೆ ನೀವು ಅಷ್ಟು ದೂರದಿಂದ ಇಲ್ಲಿ ಕಳಿಸ್ಬೇಕಾದ್ರೆ ಯಾವುದೇ ರೀತಿ ಫಂಗಸ್ ಆ ಥರ ಎಲ್ಲ ಫುಡ್ ಮೇಲೆ ಬರಬಾರ್ದು, ಇದು ಮಾಯ್ಶ್ಚರ್ ಆಗಬಾರ್ದು ಅಂತ ಕಳಿಸಿದ್ದಾರೆ. ಅದು ಫುಡ್ ರಿಲೇಟೆಡ್ ಎಲ್ಲ ಹಾಕ್ತಾರೆ ಫುಡ್ ಪ್ಯಾಕೆಟ್ ಒಳಗಡೆ, ನೀವು ನೋಡಿರ್ಬೋದು. ಮತ್ತು ಇದ್ರ ಜೊತೆ ಇದು ಚಾಕ್ಲೇಟ್ ಫ್ಲೇವರು. ಒಂದು ಕೆಲಸ ಮಾಡ್ತೀನಿ, ಇದ್ರ ಎರಡರದ್ದು ಪ್ಯಾಕ್ ಓಪನ್ ಮಾಡಿ ನೋಡ್ತೀನಿ. ಇದ್ರ ಮೇಲ್ಗಡೆ ಅವರು ಶಾಪಿದು ಬ್ರ್ಯಾಂಡಿಂಗ್ ಕೂಡ ಇದೆ, ನಿಮ್ಗೆ ಕಾಣಿಸ್ತಿರ್ಬೋದು. ಮತ್ತು ಮೇಲೊಂದು ತಿನ್ ಪ್ಯಾಕ್ ಲೇಯರ್ ಇದೆ. ಅದು ಎರಡು ಪ್ಯಾಕೆಟನ್ನು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ ಅಂತ. ಈಗ ನೀವು ನೋಡ್ಬೋದು, ಚೆನ್ನಾಗೇ ಇದೆ. ಮೇಲ್ಗಡೆ ಸ್ವೀಟ್ ಮೇಲೆ ಟೂಟಿ ಫ್ರೂಟಿ ಎಲ್ಲ ಹಾಕಿದ್ದಾರೆ. ಇದಾದ್ರ ಬಾಕ್ಸು, ಅದು ಅವ್ರ ಬ್ರ್ಯಾಂಡಿಂಗ್ ಅದೆಲ್ಲ ಇದೆ, ಅಡ್ರೆಸ್ಸು, ಶಾಪ್ ನೇಮ್, ಅವ್ರ ಫೋನ್ ನಂಬರ್ ಎಲ್ಲ ಇದೆ. ಡಿಸ್ಕ್ರಿಪ್ಷನಲ್ಲೂ ನಾನು ಕೊಟ್ಟಿರ್ತೀನಿ. ಸ್ವೀಟ್ ನೋಡ್ಬೋದು, ಅದ್ರ ಮೇಲೆ ಟೂಟಿ ಫ್ರೂಟಿ ಎಲ್ಲ ಹಾಕಿದ್ದಾರೆ. ಇದು ಅವ್ರದ್ದು ಶಾಪಿದು ಬ್ರ್ಯಾಂಡಿಂಗ್.
ಹೀಗೆ ಈ ಥರ ಬರುತ್ತೆ ಮೇಲ್ಗಡೆ ಮುಚ್ಚಳದ ಮೇಲೆ. ಮತ್ತು ಇದು ಚಾಕ್ಲೇಟ್ ಫ್ಲೇವರ್ ಇದರಲ್ಲೇ. ಹಾಗೆ ಅವ್ರದ್ದು ಕೆಲವು ಫ್ಲೇವರ್ ಬರುತ್ತೆ, ಪಾನ್ ಆ ಥರದ್ದೆಲ್ಲ ಫ್ಲೇವರ್ ಇದೆ. ನೀವು ಬೇಕಾದರೆ ಅವ್ರ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಬೋದು, ನೀವು ಆರ್ಡ್ರ್ ಕೂಡ ಮಾಡ್ಬೋದು. ತುಂಬ ಅಫೋರ್ಡೆಬಲ್ ಪ್ರೈಸೇ ಇದೆ. ಸ್ವೀಟ್ ಅಂತೂ ನೋಡೋಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದನ್ನು ಟೇಸ್ಟ್ ಮಾಡಿಬಿಟ್ಟು ಕೂಡ ತೋರಿಸ್ತೀನಿ ನಾನು ಈ ವಿಡಿಯೋನಲ್ಲಿ, ಮತ್ತು ರೇಟ್ ಮಾಡ್ತೀನಿ ಎಷ್ಟು ಕೊಡ್ಬೋದು ಈ ಸ್ವೀಟ್ಗೆ ಅಂತ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಫಸ್ಟ್ ನಾನು ಈ ವೈಟ್ ಕಲರ್ ಇದೆಯಲ್ಲ, ಇದನ್ನು ಟೇಸ್ಟ್ ಮಾಡ್ತೀನಿ ಯಾವ ಥರ ಇದೆ ಅಂತ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಕೆಳಗಡೆ ಇದು ಕುಂಬಳಕಾಯಿಂದ ಮಾಡಿರೋದು, ಆದರೆ ಗೊತ್ತಾಗಲ್ಲ, ಟೇಸ್ಟ್ ಮಾಡಬೇಕಾದ್ರೂ ಕೂಡ ಗೊತ್ತಾಗಲ್ಲ ಕುಂಬಳಕಾಯಿ ಅಂತ, ಅಷ್ಟು ಚೆನ್ನಾಗಿದೆ. ಇದಂತೂ ತುಂಬ ಅಂದರೆ ತುಂಬಾ ಸಖತ್ತಾಗಿತ್ತು. ಇದಕ್ಕೆ 10 ಔಟ್ ಆಫ್ 10 ಕೊಡ್ಬೋದು, ಆ ಥರ ಇತ್ತು ಟೇಸ್ಟ್ ಕೂಡ. ಮತ್ತು ಸ್ವೀಟ್ ಅಂದರೆ ತುಂಬ ಅಂದರೆ ತುಂಬ ಹೆಚ್ಚು ಸ್ವೀಟ್ ಕೂಡ ಇಲ್ಲ, ಪರ್ಫೆಕ್ಟಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದಕ್ಕೆ ನಾನು 10 ಔಟ್ ಆಫ್ 10 ಕೊಡ್ತೀನಿ. ನೆಕ್ಸ್ಟ್ ನಾವು ಚಾಕ್ಲೇಟ್ ಫ್ಲೇವರ್ ಟ್ರೈ ಮಾಡಿಬಿಟ್ಟು ನೋಡೋಣ. ಇದು ಚೆನ್ನಾಗಿದೆ. ಇದ್ರ ಮೇಲ್ಗಡೆ ಸಿಲ್ವರ್ ಕಲರ್ ಅವ್ರದ್ದು ಸ್ವೀಟ್ ಫುಡ್ ಎಡಿಬಲ್ ಫಾಯಿಲ್ ಥರ ಇದೆಯಲ್ಲ, ಅದು ಹಾಕಿರ್ತಾರೆ. ಇದು ಟೇಸ್ಟ್ ಮಾಡಿಬಿಟ್ಟು ನೋಡೋಣ. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಾಯಲ್ಲಿಟ್ಟರೆ ಕರಗುತ್ತೆ, ಆ ಥರ ಇದೆ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದ. Thank you for watching. Subscribe ಮಾಡಿ ಚಾನಲ್ನ.